ಒಬ್ರ ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಅಲ್ಲಿ ಈಗ
ಕಾರ್ಯಕ್ರಮ
ನಾ ಇಲ್ಲಿ ನೋಟಿಸ್ 2 ದಿವಸ ಆತ್ ನೋಟಿಸ್ ಬಂದ, ನನಗೆ ಕಡೆ ಇದ್ದು 2 ದಿವಸ ಆತು.
ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರ.
ಇವತ್ತು ನಿಮ್ಗೆ ಗೊತ್ತಾಯ್ತು ನಿಮ್ಗೆ.
ಸರ್, ಅವ್ರಿಗೆ ಇಷ್ಟ ಬಂದೈತೆ.
ನಿಮ್ಗೆ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ.
ಎಲ್ಲಾ ಕಡೆ ಅಭೂತಪೂರ್ವ ಬೆಂಬಲ
ಬಾಗಲಕೋಟೆ ಆಯ್ತು, ಬೆಳಗಾವಿ ಆಯ್ತು.
ಅದೊಂದು ಕಟ್ ಅಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಅಂಡ್ ಪೀಸ್ ಮಾಡಿ ನಾ ಬರುದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕ್ ಮಾಡಿದೆ. ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದು ಸಬ್ಜೆಕ್ಟ್ ಓದ್ರೆ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂತ ಅನಾಹುತಲ್ಲ.
ವಕ್ಫ್ ಶಬ್ದನೇ ಇಲ್ಲ.
ಅದು ನೀವು ಸ್ಟಡಿ ಮಾಡ್ರಿ, ಅದು ಅದೇನು ದೊಡ್ಡ ವಿಷಯ. ನಮ್ದೊಂದು ಕಟ್ ಅಂಡ್ ನಮ್ಮ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ತಾರೆ ಹೈಕ್ ಮಾಡಿ.
ಎದುರ್ಸೋ ತಂತ್ರ.
ಹೈಕ್ ಮಾಡಕ್ಕೆ ಸರ್ ನಮ್ಮನ್ನ ಟೂರ್ ಮಾಡಕ್ಕೆ ಬಿಡ್ತರು.
ಅಲ್ಲ, ನಿನ್ನೆ ವಿಜೇಂದ್ರ ಅವರು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ನೋಟಿಸ್.
ನೋಡ್ರಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. BS Yediyurappa ಅವರು ಪುಟ್ಟ ಹೋರಾಟಗಾರ, ಅವ್ರಿಗೆಲ್ಲ ಗೊತ್ತದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತು ವಯಸ್ಸಾಗಣ ಅಧ್ಯಕ್ಷ ಬರೋದು, ಇವತ್ತು ಬಿಟ್ಟರೆ ಒಳ್ಳೇದು ಅವ.
ಉಚ್ಚಾಟನೆ ಯತ್ನಾಳ್ ಅವ್ರು ಮಾಡ್ಲೇಬೇಕಂತೇಳಿ ಈ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, ರೇಣುಕಾಚಾರ್ಯ ಅವರು
ನೋ ನೋ ಕಾಮೆಂಟ್ಸ್.
ದಾವಣಗೆರೆ
ನೀವೇನು ಹೇಳಿದ್ರೆ ಅದಕ್ಕೆ ಉತ್ತರ, ನೀವೇನು ಕೇಳಿದ್ರೆ ಉತ್ತರ ಇದನ್ನ.
ವಕ್ಫ್ ಬಗ್ಗೆ
ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆಂಕರ್ಗಳಿಗೆ ಹೇಳ್ರಿ, ಅದು ಸ್ವಲ್ಪ ಅದನ್ನ ನೋಟಿಸ್ ಓದಿ ಉತ್ತರ ಮಾಡಿ ಅದು ಕಾಮೆಂಟ್ಸ್ ಮಾಡ್ತಾರೆ.
ಯತ್ನಾಳ್ ಅವ್ರಿಗೆ ಏನೂ ಆಗಲ್ಲ ಅಂತ.
ರಾಜಕೀಯ ಕ್ರಾಂತಿ ಆಗತ್ತಣ್ಣ.
ನೋಡಿ, ಆಗೋದು ಬಿಡುದು ಬಿಟ್ಟು ದೇವ್ರ ಇಚ್ಛ. ರಾಜ ನೋಡಿ, ಹೈಕಮಾಂಡ್ ನೋಡಿ, ಜಗತ್ತಿನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು, ಜಗತ್ತಿನಲ್ಲಿ, ಭಾರತ ಎಲ್ಲ. ಅಂತ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಅಂಡ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟ ಅದಕ್ಕೆ ಸಮರ್ಥ ಉತ್ತರ ಕೊಡ್ತೀವಿ. ಅದೇ
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗತ್ತಣ್ಣ.
ಹೋರಾಟ ಹೇಗೆ ನಡೀತಾ ಇದೆ? ಎಲ್ಲಾ ಕಡೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ ನಿಮಗೆ.
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ.
ನೀವು ಅದನ್ನ ನಾ ಹೇಳ್ಬಾರ್ದು,
ಅಲ್ಲ, ಅದಕ್ಕೆ
ಅಲ್ಲ, ನಿನ್ನಿದು ಬಹಳ
ನೀವು ಹೇಳ್ಬೇಕು. ನೋಡಿ, ನಿನ್ನಿದ ಅದಕ್ಕೆ ಎಲ್ಲ ಬೆಸ್ಟ್ ಬೀದರು.
ಹೌದಾ?
ಬೀದರು ಏನೂ ಅಲ್ಲ. ಬೆಳಗಾವಿ ನಮ್ಮ ಸಂಘಟನೆ ಐತೆ, ನಾ MLA ಅದನ್ನು ಭಾಳ ದೊಡ್ಡ ಪ್ರಮಾಣ ಸಂಘಟನೆ ಐತೆ, ಇಲ್ಲಿ ಕೂಡ ದೊಡ್ಡ ಮಾತಲ್ಲ. ಬೀದರ್ದಲ್ಲಿ ಅದು ಅದ್ಭುತವಾದಂಥ ಪ್ರದರ್ಶನ. ಅದನ್ನ ಸಹಿತ ನಿಮ್ಮ ಮೀಡಿಯಾದವ್ರು, ಕೆಲವೊಂದು ಮೀಡಿಯಾದವ್ರು ಕೈ ಕೈ ಮಿಗಿಲಾಸ ಅಂದ್ರೆ ಎಲ್ಲಿ ಐತೆ ನನಗೆ ಗೊತ್ತಿಲ್ಲಪ್ಪ. ಕೈ ಕೈ ಬಡ್ದಾಡತ್ತೆ TV ಬಂತು, ನಮಗೆ ಗೊತ್ತಿಲ್ಲ.
ನಾವು ರೇಣುಕಾಚಾರ್ಯ
ಅಲ್ಲಲ್ಲ, ಅದಲ್ಲದೆ ನಿಮ್ಮ ಮೀಡಿಯಾದ್ರ ಪಾಪ ರೇಣುಕಾಚಾರ್ಯ ಒಂದು ವಿಡಿಯೋ ಐತೆ, ಇಲ್ಲಿ ಐತೆ ಅವಂದು ಅಪ್ಪ ಮಕ್ಕಳು ಬ್ಲ್ಯಾಕ್ ಅವ ಬಿದ್ದಾನ.
ಹೌದಾ ಸರ್?
ಹಾಂ, ಆಯ್ತು, ಅನ್ಬೇಕು ನೋಡ್ರಿ, ಇಲ್ಲಿ ಐತೆ ನನ್ನ ಕಡೆ ಹತ್ತುದಿಲ್ಲ ಸ್ವಲ್ಪ ತೋರ್ಸ. ಅವ್ರ ರೇಣುಕಾಚಾರ್ಯ ಪಾಪ ಒಳ್ಳೆ ಮನುಷ್ಯ, ಅದಕ್ಕೆ ಪಾಪ ಅದಕ್ಕೆ ಅನಿವಾರ್ಯದವ್ರು ಯಡಿಯೂರಪ್ಪನ ಜೋಡಿ ಹೋಗ್ಲೇಬೇಕಾದಂಥ ಪರಿಸ್ಥಿತಿ ಅವಾಗ. ಆ ಮೊಬೈಲ್ ಮತ್ತು ಮೊಬೈಲ್ ಬಿಟ್ಟು ಅದ್ರ ಐತೆ, ನಾ ಕೊಡ್ತೇನೆ ಮತ್ತೆ ಕೊಡ್ತಾನ.
ಅಲ್ಲ, ಅವ್ರನ್ನೇನ್ ಹೆದರ್ಸಾಕತ್ತಾರ ಏನ್ ಸರ್ ರೇಣುಕಾಚಾರ್ಯ ಅವರು?
ಯಾರನ್ನ? ರೇಣುಕಾಚಾರ್ಯ ಒಳ್ಳೆ ಮನುಷ್ಯ, ಅಲ್ಲಿ ಆ ಅಪ್ಪ ಮಕ್ಕಳ ಸಮರ್ಪಣೆ ಅನಿವಾರ್ಯ ಇದಾವ, ನಮ್ಗೆ ಅನಿವಾರ್ಯ ಇಲ್ಲ. Thank you.
ಯತ್ನಾಳ್ಜಿಯವರು is capable of, ಅವರಿಗೆ ಶಕ್ತಿ ಇದೆ ಇದಕ್ಕೆ ಉತ್ತರ ಕೊಡ್ತಕ್ಕಂಥದ್ದಕ್ಕೆ. ಮತ್ತು ನೈಜವಾಗಿ ಯಾವ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ, ವಕ್ಫ್ ಹೋರಾಟವನ್ನು, ಆ ವಿಚಾರವಾಗಿ ಕೇಳ್ತಾ ಇದ್ದಾರಾ ಅಥವಾ ಬೇರೆ ವಿಚಾರವಾಗಿ ಕೇಳ್ತಾ ಇದ್ದಾರೋ ನೋಟಿಸಲ್ಲಿ ನಮಗೆ ಗೊತ್ತಿಲ್ಲ.
ಯಾವುದೇ ವಿಚಾರಕ್ಕೆ ಬಂದರೆ ಪಕ್ಷದ ಸಂಘಟನೆ ವಿಚಾರದಲ್ಲಿರ್ಬೋದು ಅಥವಾ ಹೋರಾಟಗಳು ಮಾಡ್ತಕ್ಕಂಥ ವಿಚಾರದಲ್ಲಿ, ವಕ್ಫ್ ಹೋರಾಟವನ್ನು ಮಾಡ್ತಕ್ಕಂಥ ವಿಚಾರದಲ್ಲಿ ಯತ್ನಾಳ್ಜಿ ಅವರಿಗೆ ಪೂರ್ಣ ಪ್ರಮಾಣದ ಒಂದು ಬದ್ಧತೆ ಇದೆ ಮತ್ತು ಶಕ್ತಿ ಇದೆ. ಆ ನೋಟಿಸಸ್ಗೆ ಕ್ರಮಬದ್ಧವಾಗಿ ಅವರು ಉತ್ತರವನ್ನು ಕೊಡ್ತಾರೆ. ಯಾರು ನೋಟಿಸ್ ಕೊಟ್ಟಿದ್ದಾರೆ ಅವರಿಗೆ ಕೊಡ್ತಾರೆ.
ಇದೆಲ್ಲೋ ಒಂದ್ ಕಡೆ ನಿಮ್ಮ ಹೋರಾಟವನ್ನ ತಡೆಯುವಂತದ್ದು ಏನಾದ್ರು ಆಗ್ತಾ ಇದೆ ಈ ಮೂಲಕ?
ಆ ಥರದ ಯಾವ ಭಾವನೆಗಳು ಕೂಡ ಕೇಂದ್ರದಿಂದಾಗಲಿ ಅಥವಾ ರಾಜ್ಯದ ಪಕ್ಷದಿಂದ ಆಗಲಿ ನಮಗೆ ಬಂದಿಲ್ಲ. ಯಾಕಂದರೆ ವಕ್ಫ್ ಹೋರಾಟ ಇವತ್ತಿಂದ ನಡೀತಾ ಇಲ್ಲ, ಇದು ಭಾಳ ವರ್ಷಗಳ ಕಾಲದಿಂದನೂ ಕೂಡ ನಿರಂತರವಾಗಿ ಇದರ ಬಗ್ಗೆ ಸಾಕಷ್ಟು ಜನ ರೈತರು ಇದರ ಬಗ್ಗೆ ಚಳುವಳಿ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ. ಇದು ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬಂದಿರತಕ್ಕಂಥ ಕಾರಣ ಏನು ಅಂದರೆ, ವಕ್ಫ್ ಆ್ಯಕ್ಟನ್ನು ಇವತ್ತು ಕೇಂದ್ರ ಸರ್ಕಾರ ಅದನ್ನು ಅಮೆಂಡ್ಮೆಂಟ್ ಮಾಡಬೇಕು ಅಂತೇಳಿ ಪ್ರಧಾನಮಂತ್ರಿಗಳ ಇಚ್ಛೆ ಏನಿತ್ತು ಅದಕ್ಕೆ ಅನುಸಾರವಾಗಿ ನಾವು ಅದಕ್ಕೆ ತಯಾರಿ ಮಾಡ್ಕೊತಾ ಇದ್ವಿ. ಯಾವ ಭಾವನೆಗಳಲ್ಲಿ ಅದನ್ನು ಬದಲಾವಣೆಗಳನ್ನು ಅಥವಾ ಅಮೆಂಡ್ಮೆಂಟ್ಗಳನ್ನು ತರೋದಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಅದರ ಒಳಗೆ ಶ್ರೀಯುತ ಜಮೀರ್ ಅಹಮದ್ ಅವರು, Karnataka ಸರ್ಕಾರ ಮಂತ್ರಿಗಳು ಇವತ್ತು ಅದನ್ನು ಪಬ್ಲಿಕ್ ಗ್ರಿವೆನ್ಸಸ್ಸು ಅಥವಾ ಅಹವಾಲನ್ನು ಕೇಳೋ ರೂಪದಲ್ಲೋ ಅಥವಾ ಅದಾಲತ್ ನಡೆಸಿದ್ದೀನಿ ಅಂತಲೋ ಅಥವಾ ಪಬ್ಲಿಕ್ ಮೀಟಿಂಗ್ ಮಾಡಿದ್ದೀನಿ ಅನ್ನೋ ಅರ್ಥದಲ್ಲೋ ವಕ್ಫ್ ಪ್ರಾಪರ್ಟಿಗಳು ಅದು ಇಷ್ಟಿಷ್ಟು ಎಕರೆ ಇದೆ, ಇದಕ್ಕೆಲ್ಲದಕ್ಕೂ ಕೂಡ ಕೂತು ಜಾಗದಲ್ಲೇ DCಗಳಿಗೆ ಮತ್ತು ತಹಶೀಲ್ದಾರಿಗೆ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಈ ಪ್ರಾಪರ್ಟಿಗಳೆಲ್ಲದನ್ನು ಕೂಡ ವಕ್ಫ್ ಅಂತೇಳಿ ತಕ್ಷಣದಲ್ಲಿ ಕೂತು ಜಾಗದಲ್ಲೇ ಬರ್ಸಿ ಅಂತಕ್ಕಂಥದ್ದು ಹೇಳಿದ್ದೇನಿದೆ, ಇದು ಆತಂಕವನ್ನು ಇಡೀ ರಾಜ್ಯದಲ್ಲಿ ರೈತ ವರ್ಗದಲ್ಲಿ ಭಾಳ ದೊಡ್ಡ ತಲ್ಲಣವನ್ನು ಉಂಟು ಮಾಡ್ತು. ಆ ಕಾರಣಕ್ಕೋಸ್ಕರ ರಾಜ್ಯದ ರೈತರು ಮತ್ತು ಆ ಕುಟುಂಬದವರು ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರವನ್ನು ನಮಗೆ ಒದಗಿಸ್ಕೊಡ್ಬೇಕು ಅಥವಾ ಇದನ್ನು ರಕ್ಷಣೆ ಮಾಡಿಕೊಡ್ಬೇಕು ಅಂತ ಹೇಳಿ ಶುರು ಮಾಡಿದ್ರು. ಆ ಕಾರಣಕ್ಕೋಸ್ಕರನೇ ನಮ್ಮ ಯೋಜನೆ ಏನಿತ್ತು, ವಕ್ಫ್ನ ಕೆಲವು ಬದಲಾವಣೆಗಳನ್ನು, ಕೆಲವು ನಿಯಂತ್ರಣವನ್ನು ಮಾಡಬೇಕು, ಅದನ್ನು ಫೈನಾನ್ಷಿಯಲ್ ಆ್ಯಂಡ್ ಸೋಷಿಯಲ್ ಆಡಿಟಿಂಗ್ ಏನು ಮಾಡದೆ ಅದರ ದುರ್ಬಳಕೆ ಆಗ್ತಾಯಿತ್ತು, ಕರಪ್ಷನ್ ಟೋಟಲ್. ಅದರಲ್ಲಿ ನನ್ನ ಕಮಿಟಿಯಿಂದನೇ ನಾನು ಸುಮಾರಷ್ಟು ವರ್ಷಗಳ ಕಾಲ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದವನು. ನಾನು ಪ್ರತಿ ವಾರನೂ ಕೂಡ ಒಂದಲ್ಲ ಒಬ್ಬ DCಗಳನ್ನು ಒಬ್ಬರನ್ನು ಕರೆಸಿ ಅವರನ್ನು ಕೂರಿಸಿ ಇದೇನು ವಕ್ಫ್ ಪ್ರಾಪರ್ಟಿಯಲ್ಲಿ ಇಷ್ಟು ಅವ್ಯವಹಾರ ನಡೆದಿದೆ ಅಂತೇಳಿ ನಾನು ರಿಪೋರ್ಟ್ನಲ್ಲೇ ನಾವು ಅಸೆಂಬ್ಲಿನಲ್ಲಿ ಟೇಬಲ್ ಮಾಡಿದ್ವಿ. ಮತ್ತು ವಕ್ಫ್ ಪ್ರಾಪರ್ಟಿಗಳನ್ನು ಕ್ರಮಬದ್ಧವಾಗಿ ತರೋದಕ್ಕೆ ನಮ್ಮ ಕಮಿಟಿನೇ ಮೇನ್ ಕಾರಣ. Because ಅವತ್ತಿನ ದಿನದಲ್ಲಿ CO ಇದ್ದವ್ರನ್ನ ಜಾಫರ್ ಅಂತ ಇದ್ರು ಅಂತೇಳಿ ನಾನು ಭಾವಿಸ್ತೀನಿ. ಅವತ್ತು ಅವ್ರ ಹತ್ರನೇ ಇಷ್ಟು ಎಲ್ಲ ಪ್ರಾಪರ್ಟೀಸ್ಗಳಿಗೂ ಸೈನ್ ಹಾಕ್ಸ್ಬಿಟ್ಟು ಅಸೆಂಬ್ಲಿನಲ್ಲಿ ನಾವು ಟೇಬಲ್ ಮಾಡಿದ್ವಿ.
ಅದಾದ ಮೇಲೇ ವಕ್ಫ್ ಪ್ರಾಪರ್ಟಿ ಲೀಸ್ಟ್ ಅಂತ ಹೇಳಿ Karnataka ದಲ್ಲಿ ಶುರುವಾಗಿತ್ತು. ಹಾಗಾಗಿ ವಕ್ಫಿನ ವಿಚಾರವಾಗಿ ಅವ್ರು ವಕ್ಫ್ ಹೋರಾಟಕ್ಕೆ ವಿಚಾರವಾಗಿ ನೋಟಿಸಸ್ ಕೊಟ್ಟಿದ್ದಾರಾ ಅಥವಾ ಬೇರೆ ಯಾವ ವಿಚಾರದಲ್ಲಿ ನೋಟಿಸಸ್ ಕೊಟ್ಟಿದ್ದಾರೆ ಅನ್ನೋದು ನನಗೆ ತಿಳಿದಿಲ್ಲ.
ವಿಜಯೇಂದ್ರ ಅವರು ದೆಹಲಿಗೆ ಹೋಗಿ ಬಂದ ತಕ್ಷಣ ನೋಟಿಸ್ ಜಾರಿ ಆಗುತ್ತೆ.
ಅಲ್ಲ, ವಿಜೇಂದ್ರ ಅವ್ರಿಗೂ ಈ ನೋಟಿಸಸ್ಗೂ ನಾನು ಸಂಬಂಧ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಯಾಕಂದರೆ ವಿಜೇಂದ್ರ ಅವರು ಯಾವ ಮಟ್ಟದಲ್ಲಿ ಅದನ್ನು ಯೋಚನೆ ಮಾಡ್ತಾ ಇದ್ದಾರೋ ವಕ್ಫನ್ನ ಗೊತ್ತಿಲ್ಲ. ಯಾಕಂದರೆ ಯಾವ
ಅಲ್ಲ, ವೈಯಕ್ತಿಕವಾಗಿ ಹಾದಿ ಬೀದಿಯಲ್ಲಿ ಮಾತಾಡಬಾರ್ದು ಅಂತೇಳಿ ನಿನ್ನೆ ಯತ್ನಾಳ್ ಅವ್ರಿಗೆ ವಾರ್ನ್ ಕೂಡ ಮಾಡಿದ್ದಾರೆ.
ಅಲ್ಲ, ನೀವು ವಕ್ಫ್ ಅನ್ನೋ ಒಂದು ಸಭೆಯಲ್ಲಿ ಅವ್ರ ವಿರುದ್ಧನೇ ನೀವು ವಾಗ್ದಾಳ ಮಾಡ್ತಾ ಇದ್ದೀರಿ ನಡಕೊಂದೊಂದು ಅಲ್ಲೆಲ್ಲ ಅಲ್ಲೆಲ್ಲ.
ಅದು ಅವ್ರ ವೈಯಕ್ತಿಕವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದ್ದಾರೆ. ಇವಾಗ ನಮ್ಮ ತಾಲೂಕಿನಲ್ಲೂ ಕೂಡ ಮಾಡಿದ್ದಾರೆ. ಒಂದೇ ಸರಿಗೆ ನಮ್ಮ ಕಾರ್ಯಕರ್ತರನ್ನ 5 ಜನನ ಸಸ್ಪೆಂಡೇ ಮಾಡಿದ್ದಾರೆ. ಅದು ನಾವು ಇಲ್ಲಿ ವಕ್ಫ್ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನು ರಾಜಕೀಯವಾಗಿ ತಗೊಳ್ತಕ್ಕಂಥ ಅವಶ್ಯಕತೆಗಳು ಅವ್ರಿಗೆ ಇರಲಿಲ್ಲ ಅಂತ ನಾನು ಭಾವಿಸ್ತೀನಿ. ಅದನ್ನು ತಗೊಂಡೋಗಿ ಯಾರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮಂಡಲದಿಂದ ನಾವು ರೆಸೊಲ್ಯೂಷನ್ಸ್ ಮಾಡಿದ್ವು. ಅವ್ರನ್ನ ಬಿಟ್ಬಿಟ್ಟು ಕಾರ್ಯಕರ್ತರ ಮೇಲೆ ತಗೊಂಡು ಹೋಗ್ಬಿಟ್ಟು ಸಸ್ಪೆಂಡ್ ಮಾಡಿಸಿ ಜಿಲ್ಲಾಧ್ಯಕ್ಷನಿಗೆ ಹೇಳಿ ಇದನ್ನೆಲ್ಲ ಮಾಡಿರ್ತಕ್ಕಂಥ ಇವೆಲ್ಲವನ್ನ ಅಧಿಕಾರದ ಸ್ಥಾನಗಳ ದುರುಪಯೋಗನೂ ಕೂಡ ಆಗುತ್ತೆ. ಆ ರೀತಿಯಲ್ಲಿ ಮಾಡಿದಾಗ ಇವಾಗ ನಾನೇ ಅದ್ರ ಬಗ್ಗೆ ಜೋರಾಗಿ ಮಾತನಾಡಬೇಕು ಅಂದರೆ ಯಾರ ಬಗ್ಗೆ ಮಾತನಾಡಬೇಕು? ಜಿಲ್ಲಾಧ್ಯಕ್ಷನ ಬಗ್ಗೆ ಮಾತನಾಡಬೇಕಾ, ರಾಜ್ಯಾಧ್ಯಕ್ಷರ ಬಗ್ಗೆ ಮಾತನಾಡಬೇಕಾ? ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಿ? ಕಾರ್ಯಕರ್ತರು ನಿಮ್ಮ ಸಿಟ್ಟು ಏನಿದ್ರು ಕೂಡ ಆ ಥರ ರಾಜಕೀಯವಾಗಿದ್ದರೆ ನೀವು ಈ ವಕ್ಫ್ ಹೋರಾಟಕ್ಕೆ ನಮ್ಮ ಜೊತೆಗೆ ಸೇರ್ಕೋಬೇಕಿತ್ತು. ಇದನ್ನ ನಾವು ರೈತರನ್ನ ಮತ್ತು Karnataka ದ ಆಸ್ತಿಯನ್ನು ಉಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಬೇಕಿತ್ತು. ಮತ್ತು Karnataka ಸರ್ಕಾರ ವತಿಯಿಂದ ಏನು ವಕ್ಫ್ ಆ್ಯಕ್ಟನ್ನು ನೀವು ಕೇಂದ್ರದಲ್ಲಿ ಅದಕ್ಕೆ ಅಮೆಂಡ್ಮೆಂಟ್ಗಳನ್ನು ತರ್ತಾ ಇದ್ದಾರೆ, ಬದಲಾವಣೆಗಳನ್ನು ತರ್ತಾ ಇದ್ದಾರೆ, ತಿದ್ದುಪಡಿಗಳನ್ನ ತರ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನೀವು ಸೃಷ್ಟಿ ಮಾಡಬೇಕಿತ್ತು. ಅದಕ್ಕೆ ನೀವು ಜನದ ಬಳಿಗೆ ಹೋಗಬೇಕಿತ್ತು. ಜನದ ಬಳಿಗೆ ಹೋಗದೆ ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡದೆ ಹೋಗೋರ್ಗೂ ಬಿಡೋದಿಲ್ಲ ಮತ್ತು ಹೋದವ್ರ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ ಮತ್ತು ಇಲ್ಲ ನಾವು ಇವ್ರನ್ನೆಲ್ಲರನ್ನೂ ಕೂಡ ಕರೆದಿದ್ವಿ, ಇಲ್ಲ ಎಲ್ಲರಿಗೂ ಕೂಡ ಫೋನ್ ಮಾಡಿದ್ವಿ. ನಮಗಂತೂ ಯಾರು
ಯತ್ನಾಳ್ ಅವ್ರಿಗೆ
ಇಲ್ಲ, ಒಂದ್ ಕಡೆ
ಇಲ್ಲಿವತ್ತುವರೆಗೂ ಫೋನ್ ಮಾಡಿಲ್ಲ.
ಏನೇ ಆದ್ರೂ ಕೂಡ ನೀವು ಅವ್ರ ಬೆನ್ನಿಗೆ ನಿಂದಿರ್ತೀರಿ, ಉಚ್ಚಾಟನೆ ಆಗ್ಲಿ ಅಥವಾ ಇನ್ನೇನೋ ಆದ್ರೂ.
ಎತ್ತು.
ಅಲ್ಲ, ಈ ವಿಚಾರವಾಗಿ ವಕ್ಫ್ ವಿಚಾರವಾಗಿ ನಮಗೆಲ್ಲರೂ ನಿಂತಿದ್ದಾರೆ. ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಮಂತ್ರಿಗಳು ನಿಂತಿದ್ದಾರೆ, MP ಅವ್ರು ನಿಂತಿದ್ದಾರೆ. ಯತ್ನಾಳ್ ಅವ್ರಿಗೆ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಯಾವ ಆಧಾರಕ್ಕೆ, ಯಾವ ವಿಚಾರಕ್ಕೆ ಕೊಟ್ಟಿದ್ದಾರೆ ಅನ್ನೋದು ನನಗೆ ಮಾಹಿತಿ ಇಲ್ಲ.
ಅಲ್ಲ, ಮುಂದೆ ಏನೇ ಆದ್ರೂ ಕೂಡ ಅವ್ರ ಬೆನ್ನಿಗೆ ನೀವೆಲ್ಲರೂ ಇರ್ತೀರಿ.
ಅದರಲ್ಲಿ ಏನು ಉಲ್ಲೇಖ ಮಾಡಿದೆ ವಕ್ಫ್ ವಿಚಾರದಲ್ಲಿ ನಾವು 100ಕ್ಕೆ 100 ಅವ್ರ ಹಿಂದೆ ಬೆನ್ನಿಗೆ ನಿಂತೇ ನಿಲ್ತೀವಿ. ರಾಜಕೀಯವಾಗೂ ಕೂಡ ನಾವು ಸಂಘಟನೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಪಕ್ಷವನ್ನು ಎಲ್ಲಿ ನಮಗೆ ಕಲ್ಯಾಣ Karnataka ಈ ಭಾಗ ಭಾಳ ಒಂದು ಸ್ವಲ್ಪ ನಾವು ಕಡಿಮೆ ಇದ್ವಿ ಅಥವಾ ನಮ್ಮ ನಮ್ಮ ಜಾಗದಲ್ಲೇ ನಾವು ಕಡಿಮೆ ಇದ್ದೀವಿ, ಅದನ್ನು BJPಯನ್ನು ಇನ್ನು 3 ವರ್ಷದಲ್ಲಿ ಇಲ್ಲಿಂದ 1,000 ದಿನ ಇದೆ ಅಷ್ಟೇ. ನಿಮಗೆ ಎಲೆಕ್ಷನ್ಗೆ ಲೆಕ್ಕ ಹಾಕಿದರೆ we have only 1000 1000 ದಿನದಲ್ಲಿ ನಾವು ಮತ್ತೊಂದು ಸರಿ ನಾವು 130, 35 ಸ್ಥಾನಗಳನ್ನು, ಶಾಸಕ ಸ್ಥಾನಗಳನ್ನ ಗಳಿಸ್ಕೊಂಬರ್ತಕ್ಕಂಥ ನಿಟ್ಟಿನಲ್ಲಿ ದಾಟೋದು ನಮ್ಮ ಗುರಿ ಇದೆ. ಅದಕ್ಕೆ ಒಂದೇ ದಿನಕ್ಕೆ ಎಲೆಕ್ಷನ್ ಬಂದಾಗ ನೀವು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ಥಳೀಯ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು, ಸ್ಥಳೀಯ ಮುಖಂಡತ್ವವನ್ನು ಅರ್ಥ ಮಾಡ್ಕೊಂಡು, ಪ್ರಾದೇಶಿಕವಾಗಿ ನಾವು ಯಾವ ಅಸಮತೋಲನ ಆಗಿದೆ ಅದೆಲ್ಲದೂ ಕೂಡ ಸರಿ ಮಾಡಿಕೊಂಡು ಪಕ್ಷದೊಳಗೆ ಹೋಗ್ತಾರಂತ ವಿಚಾರ ಇದೆ.
ಸರ್, ಈಗ ವಿಜೇಂದ್ರ ಹೇಳ್ತಾರೆ, Congress ಜೊತೆ ಹೊಂದಾಣಿಕೆ ಮಾಡಿದ್ರೆ ಯಾವುದೇ ಶುಭ ಮುಹೂರ್ತ ನೋಡ್ಲಾರ್ದೆ ಬಿಡುಗಡೆ ಮಾಡಲಿ ಅಂತ ಹೇಳಿ ತಮಗೆ ಸವಾಲು ಹಾಕುವಂಥದ್ದು.
ಅವರು ಹೇಳಿ.